ಏನು ಸಮಸ್ಯೆ ಏನಿಲ್ಲ. ನಮಗೆಲ್ಲ ನೋಟಿಸ್ ಕೊಟ್ಟಿದ್ರು. ನೋಟಿಸಲ್ಲಿ ನಾವು ಹೈಕೋರ್ಟ್ಗೆ ಹೋಗಿದ್ವಿ. ಹೈಕೋರ್ಟಲ್ಲಿ ಅವ್ರ ಪರವಾಗಾಯ್ತು. ಮತ್ತೆ ಕೆಳಗಿನ ಕೋರ್ಟ್ಗೆ ಹೋದ್ವಿ. ಕೆಳಗಿನ ಕೋರ್ಟಲ್ಲಿ ಅವ್ರಿಗೆ ಆಯಿತು. ನಮಗೆ ಸ್ಟೇ ಸಿಕ್ತು. ಮತ್ತೆ ಅದು ನಮ್ಮದು ವಜಾ ಆಗಿದೆ. ಈಗ ಮತ್ತೆ ಹೈಕೋರ್ಟ್ಗೆ ನಾವು ಅಪೀಲು ಹೋಗಿದ್ದೀವಿ, ಮತ್ತೆ ರಿಟ್ಟು ಹಾಕಿದ್ದೀವಿ. ಕೇಸ್ ಇದೆ. ಇತ್ಯರ್ಥ ಆಗೋವರೆಗೂ ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡಬೇಡಿ. ಇತ್ಯರ್ಥ ಆಗಲಿ. ಕೆಳಗಿನ ಕೋರ್ಟ್ ಇದೆ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ನ್ಯಾಯಾಲಯ ಇರೋದು ಅದಕ್ಕೋಸ್ಕರನೇ, ಬೇರೆ ಇನ್ಯಾವುದಕ್ಕೋಸ್ಕರ ಅಲ್ಲ. ನ್ಯಾಯಕ್ಕೆ ಇರೋದು. ಬರೀ ಏಕಾಏಕಿ ನೀವು ಈ ಥರ ಒತ್ತಡಕ್ಕೆ ಮತ್ತೆ ರೈತರಿಗೆಲ್ಲ ತೊಂದರೆ ಕೊಟ್ಟರು ಮತ್ತೆ ಅವರೆಲ್ಲ ಎಲ್ಲಿ ಹೋಗ್ಬೇಕು? ನೀವು ರೈತರಿಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ನಮಗೂ ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಕೋರ್ಟಲ್ಲಿ ಅಕಸ್ಮಾತ್ ಆಗಿದ ತಕ್ಷಣ ಬೇರೆ ಕೋರ್ಟು ಇದೆ ಅನ್ನೋಂತಂದ್ರೆ ನೀವು ತಿಳ್ಕೊಬೇಕು ತಾನೆ. ಹೈಕೋರ್ಟು, ಸುಪ್ರೀಂ ಕೋರ್ಟ್ ಏನೇ ಆಗಲಿ, ಕೊನೆ ಅಂತ ತೀರ್ಮಾನ ಆಗೋವರೆಗೂ ಯಾವುದೇ ಕ್ರಮ ಕೈಗೊಳ್ಳಬಾರ್ದಂತ ಈ ವಿಚಾರದಲ್ಲಿ ನಮ್ಮ ಮಾನ್ಯ ಕೃಷಿ ಮಂತ್ರಿ ಶಿವಾನಂದ್ ಪಾಟೀಲ್ ಅವ್ರಿಗೆ ಹೇಳ್ತಾ ಎಚ್ಚರಿಕೆ, ದಯವಿಟ್ಟು ಇದನ್ನ ನೀವು ತಡೆಗಟ್ಬಿಡಿ. ಸೆಕ್ರೆಟರಿ ಇದೆ, ದರ್ಬಾರ್ ಇದು. ಸೆಕ್ರೆಟರಿ ಅವರೇ ದಯವಿಟ್ಟು ಇದನ್ನ ಓವರ್ಟೇಕ್ ಮಾಡ್ತಾ ಇದ್ದಾರೆ. ಮಿನಿಸ್ಟರ್ ಗಮನಕ್ಕೂ ತರದಿರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವತ್ತು ಮಿನಿಸ್ಟರ್ ಅವರು ಹೇಳಿದ್ರು ನಮಗೆ, ನಿಮ್ಗೆಲ್ಲ ಏನು ತೊಂದರೆ ಮಾಡಲ್ಲ ಅಂತ ವಾಗ್ದಾನ ಕೊಟ್ಟಿದ್ದಾರೆ ಮಿನಿಸ್ಟರ್ ಅವರು. ಇದೇ ಶಿವಾನಂದ ಪಾಟೀಲ್ ನಾವು ಹೋಗಿದ್ದೀವಿ. ಅದಕ್ಕೋಸ್ಕರ ಶಿವಾನಂದ ಪಾಟೀಲ್ ಎಚ್ಚರಿಕೆ ಹೇಳ್ತಾ ಇದ್ದೀವಿ, ದಯವಿಟ್ಟು ವರ್ತಕರಿಗೆ, ರೈತರಿಗೆ ತೊಂದರೆ ಆಗ್ತಾ ಇದೆ, ಇದನ್ನ ಗಮನ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಹೈಕೋರ್ಟ್ ಆಗಲಿ ಸುಪ್ರೀಂ ಕೋರ್ಟ್ ಆಗಲಿ ತೀರ್ಮಾನ ಆಗೋವರೆಗೂ ಇದೇನು ಕೈ ಹೋಗಬೇಡಿ, ಹಂಗೆ ಇರಲಿ.
ಇವತ್ತು ಅಂಗಡಿ ಕ್ಲೋಸ್ ಮಾಡಬೇಕು ಅಂತ ಆದೇಶ ಮಾಡಿದ್ದಾರೆ.
ಆದೇಶ ಮಾಡಿದ್ದಾರೆ, ಅನೌನ್ಸ್ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ ನಮ್ಗೆ ಆತಂಕ ಆಗಿದೆ. ಆ ರೈತರಿಗೂ ಇದು ಮಾಹಿತಿ ಇಲ್ಲ, ನಮಗೂ ಮಾಹಿತಿ ಇಲ್ಲ. ಕೋರ್ಟಲ್ಲಿ ಆಗಿದೆ. ಕೋರ್ಟಿಂದ ನಮ್ಗೆ ಇನ್ನೊಂದು ರಿಟು ಹಾಕಿದೀವಿ, ಮತ್ತೆ ಅಪೀಲು ಇದೆ. ಇದರಿಂದ ಎಲ್ಲ ತೀರ್ಮಾನ ಆಗೋದು ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶ ಸರ್ ನಮ್ದು ಹಿಂದಿನ ದಿನ.